ನಮಸ್ಕಾರ ವಿಡಿಯೋ ನೋಡ ಬಂದ ಎಲ್ಲ ಬಂಧು ಭಗಿನಿಯರಿಗೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಾಲೇಜಿನಲ್ಲಿ ನಡೆದಂತಹ ಆಟಿಡೊಂಜಿ ದಿನ ಈ ಒಂದು ಪ್ರೋಗ್ರಾಮ್ನ ವಿಡಿಯೋಸ್ಗಳನ್ನು ತೋರಿಸ್ತಾ ನಿಮಗೆ ಆಟಿ ಹಬ್ಬದ ಒಂದಷ್ಟು ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಾನಿಲ್ಲಿ ಸಜ್ಜಾಗಿದ್ದೇನೆ. ಇನ್ನು ಈ ಆಟಿ ತಿಂಗಳು ಎನ್ನುವಂತಹದ್ದು ತುಳುನಾಡಿನ 12 ತಿಂಗಳಲ್ಲಿ ನಾಲ್ಕನೆಯದು ಅಂತಲೇ ಹೇಳಬಹುದು. ಈ ತಿಂಗಳನ್ನು ಸಾಮಾನ್ಯವಾಗಿ ಅನಿಷ್ಟ ಅಂತ ಹೇಳಿ ಗುರುತಿಸ್ತಾರೆ. ಈ ಟೈಮ್ನಲ್ಲಿ ಏನು ಅಂತ ಹೇಳಿದರೆ ಹೆಚ್ಚು ಮಳೆ ಆಗ್ತಾ ಇರುತ್ತೆ. ಅದರಿಂದಾಗಿ ಕ್ರಿಮಿ ಕೀಟಗಳ ತೊಂದರೆ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದ್ರಿಂದಾಗಿ ಮನೆ ಬಿಟ್ಟು ಹೆಚ್ಚು ಯಾರು ಕೂಡ ಹೊರಗಡೆ ಹೋಗೋದಿಲ್ಲ. ಒಂಥರ ರೆಸ್ಟ್ ಟೈಮ್ ಅಂತಲೇ ಹೇಳಬಹುದು. ಇನ್ನು ಈ ತಿಂಗಳ ಕೊನೆಯಲ್ಲಿ ಆಟಿ ಅಮಾವಾಸ್ಯೆ ಅಥವಾ ಆಷಾಢ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಅವುಗಳನ್ನು ಭರ್ಜರಿಯಾಗಿ ಆಚರಿಸಲಾಗುತ್ತೆ. ಇನ್ನು ಆಟಿ ಅಮಾವಾಸ್ಯೆಯ ದಿನ ಅಂತೂ ನಮಗೆ ಗೊತ್ತೇ ಇದೆ. ಆ ದಿನ ಪಾಲೆ ಮರದ ತೊಗಟೆಯಿಂದ ತಯಾರಿಸಿದಂತಹ ಒಂದು ಕಷಾಯವನ್ನು ಕುಡಿತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಅನಾರೋಗ್ಯವನ್ನು ತಡೆಗಟ್ಟಲು, ಜೀರ್ಣಶಕ್ತಿಯನ್ನು ಸುಧಾರಿಸಲು, ಹಾಗೆಯೇ ಚರ್ಮದ ಕಾಯಿಲೆ ಏನಾದರೂ ಇದ್ದರೆ, ಜ್ವರ, ಅತಿಸಾರ ಮುಂತಾದವುಗಳಿಗೆ ಇದೊಂದು ಮೆಡಿಸಿನ್ ಅಂತಲೇ ಹೇಳಬಹುದು. ಇನ್ನು ಈ ಒಂದು ಪದ್ಧತಿ ಯಾಕೆ ಬಂತು ಅಂತ ಹೇಳಿದರೆ, ಈ ಹಳೆ ಕಾಲದಲ್ಲಿ ಇದೆಯಲ್ವಾ, ಜನರು ಮಳೆ ಕಾರಣದಿಂದಾಗಿ ಹೊರಗಡೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಹಾಗಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಏನಾದರೂ ಮಾಡಬೇಕಲ್ಲ, ಅದರಿಂದಾಗಿ ಈ ಕಷಾಯವನ್ನು ಸೇವಿಸ್ತಾ ಇದ್ದರು. ಇನ್ನೊಂದು ಕಡೆಯಲ್ಲಿ ಆಟಿ ಅಮಾವಾಸ್ಯೆಯಿಂದ ಹೊಸ ಕಾಲಚಕ್ರ ಸ್ಟಾರ್ಟ್ ಅಂತ ಹೇಳಿ ಕೂಡ ಹೇಳಿದ್ದಾರೆ. ನಾವು ಸಾಮಾನ್ಯವಾಗಿ ಆಷಾಢ ಮಾಸವನ್ನೇ ಆಟಿ ತಿಂಗಳು ಅಂತ ಹೇಳಿ ಕರೆಯೋದು. ಈ ಪಾಲೆ ಮರವನ್ನು ಸಪ್ತಪರ್ಣಿ ಮರ ಅಂತ ಕೂಡ ಕರೀತಾರೆ. ಅಷ್ಟೇ ಅಲ್ಲದೆ ಈ ಆಟಿ ಅಮಾವಾಸ್ಯೆಯಂದು ತರ್ಪಣ ಬಿಡ್ತಾರೆ, ಪೂರ್ವಜರಿಗೆ ಭಕ್ತಿಪೂರ್ವಕ ಸ್ಮರಣೆ ಮಾಡಿಕೊಳ್ಳುವ ಸಲುವಾಗಿ. ಹಾಗೆಯೇ ನಮಗೆ ಒಳ್ಳೆಯದಾಗಲಿ, ಪಾಪ ಎಲ್ಲ ಕಳೆದು ಹೋಗಲಿ ಎಂಬ ಕಾರಣಕ್ಕೆ ಕೂಡ ನಾವು ದಾನ ಕೊಡ್ತೇವೆ. ಇನ್ನು ಈ ಆಟಿ ತಿಂಗಳ ಬಹಳ ಒಂದು ಸ್ಪೆಷಾಲಿಟಿ ಅಂತ ಹೇಳಿದರೆ ಆಟಿ ಕಳೆಂಜ. ನಲಿಕೆಯವರು ಈ ಒಂದು ವೇಷ ಧರಿಸಿಕೊಂಡು ತುಳು ಜನರ ಮನೆ ಮನೆಗೆ ಹೋಗ್ತಾರೆ. ಇನ್ನೊಂದು ಬಹಳ ಫೇಮಸ್ ಆದಂತಹ ಗಾದೆ ಇದೆ, ಆಟಿ ಆನೆಡು ಪೋಪಿನಿ, ಸೋನ ಕುದುರೆಡೆ ಪೋಪಿನಿ ಅಂತ ಹೇಳಿ. ಇದರ ಅರ್ಥ ಏನಂತ ಹೇಳಿದರೆ, ಆಟಿ ತಿಂಗಳು ನಿಧಾನವಾಗಿ ಸಾಗುತ್ತೆ, ಅದೇ ಸೋಣ ತಿಂಗಳು ಕುದುರೆಯ ರೀತಿ ಸ್ಪೀಡಾಗಿ ಸಾಗಿ ಹೋಗುತ್ತೆ ಅನ್ನೋದು ಇದರ ಅರ್ಥ ಆಗಿದೆ. ಇದನ್ನು ಯಾಕೆ ಹೇಳಿರ್ಬೋದು ಅಂತ ಹೇಳಿ ನಿಮಗಾಗಲೇ ಗೊತ್ತಾಗಿರುತ್ತೆ. ಆಟಿ ತಿಂಗಳು ಅನ್ನುವಂತಹದ್ದು ಮಳೆಗಾಲದ ತಿಂಗಳಾಗಿರೋದ್ರಿಂದಾಗಿ ಮಳೆಗಾಲ ತುಂಬ ನಿಧಾನವಾಗಿ ಸಾಗಿದಾಗೆ ಅನಿಸುತ್ತೆ. ಹಾಗಾಗಿ ಇನ್ನು ನಮ್ಮ ಕಾಲೇಜಿನ ಆಟಿಡೊಂಜಿ ದಿನ ಪ್ರೋಗ್ರಾಮ್ಗೆ ಬಂದರೆ, ಸೊ ತುಂಬ ಪ್ರಿಪ್ರೇಷನ್ ಮಾಡಲಿಕ್ಕಾಗಲಿಲ್ಲ, because holiday ಇದ್ದ ಕಾರಣ ಅಷ್ಟೊಂದು ಡಿಸ್ಕಸ್ ಮಾಡಿ ಏನು ಮಾಡೋಕ್ಕಾಗಲಿಲ್ಲ. ಬಟ್ ನಮ್ಮ ಮಟ್ಟಿಗಾಗುವಷ್ಟು ನೀಟಾಗಿ ಅರೇಂಜ್ಮೆಂಟ್ ಮಾಡಿದ್ವಿ. UG ಕ್ಲಾಸಸ್ಗಳು ಅಂತೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಣೆಗೊಳಗಾಗಿದ್ದವು ಅಂತಲೇ ಹೇಳ್ಬೋದು. ಮೊದಲೇ ನನಗೆ ಗ್ರೀನರಿ ಅಂತ ಹೇಳಿದರೆ ತುಂಬ ಅಂದರೆ ತುಂಬಾ ಇಷ್ಟ. ಅಂಥದ್ರಲ್ಲಿ ಈ ರೀತಿಯ ಒಂದು ಆಚರಣೆ, ಗ್ರೀನರಿಯನ್ನು ಎತ್ತಿ ಹಿಡಿಯುವಂತಹ ಆಚರಣೆಗಳು ಮನಸ್ಸಿಗೆ ತುಂಬಾ ಖುಷಿಯು ಕೊಡ್ತದೆ. ಹಾಗೆಯೇ ನನಗೆ ಡೆಕೋರೇಷನ್ ಮಾಡುವುದು, ನೋಡುವುದು ಅಂತ ಹೇಳಿದರೆ ತುಂಬಾ ಖುಷಿ ಕೊಡೋದ್ರಿಂದ ಅವುಗಳನ್ನೆಲ್ಲ ನೋಡ್ತಾನೆ ನಿಂತಿದ್ದೆ ಅಂತಲೇ ಹೇಳಬಹುದು. ಇನ್ನು ಮೊಬೈಲ್ನಲ್ಲಿ ವೀಡಿಯೋಸ್ಗಳನ್ನು ಕಳಿಸಿದರು ಎಡಿಟ್ ಮಾಡಿ. ಎಡಿಟ್ ಅಂತೂ ತುಂಬಾ ಸಖತ್ತಾಗಿದೆ ಅಂತಲೇ ಹೇಳಬಹುದು. ನನಗಂತೂ ಓವರಾಲ್ ಎಲ್ಲವೂ ಇಷ್ಟ ಆಯಿತು ಅಂತಲೇ ಹೇಳಬಹುದು, ಖುಷಿ ಕೊಟ್ಟಿತ್ತು ಅಂತಲೇ ಹೇಳಬಹುದು. ತುಳುನಾಡಿನಲ್ಲಿ ಆಟಿ ತಿಂಗಳು ವೈಶಿಷ್ಟ್ಯಪೂರ್ಣ ಕಾಲ. ಹಳೆಯ ಕಾಲದ ಜನಪದ ಸಂಪ್ರದಾಯಗಳು, ಸಂಸ್ಕೃತಿ, ಹಬ್ಬದ ಮೂಲ ಆಟಿ ತಿಂಗಳು ಅನ್ನುವಂತಹದ್ದು ಆರೋಗ್ಯ ಮತ್ತು ಭಕ್ತಿಗೆ ಸಮರ್ಪಿತವಾದ ದಿನ ಅಂತಲೇ ಹೇಳಬಹುದು. ಮನೆಯವರೊಂದಿಗೆ ವಿಶೇಷವಾಗಿ ಆಚರಣೆ ಮಾಡುವಂತಹ ಹಬ್ಬದಲ್ಲಿ ಇದು ಒಂದಾಗಿದೆ. ಇನ್ನು ಹಿಂದಿನ ದಿನ ಸ್ವಾತಂತ್ರ್ಯ ದಿನಾಚರಣೆ ಇತ್ತು. ನಾನು ಹೋಗುವಾಗಲೇ ಲೇಟ್ ಆಗಿತ್ತು, ಅದರಿಂದಾಗಿ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡೋದನ್ನು ನೋಡಲಿಕ್ಕೆ ಆಗಲಿಲ್ಲ. ಆಮೇಲೆ ನಾಳೆ ಏನು ಪ್ರಿಪ್ರೇಷನ್ ಮಾಡಬೇಕು, ಯಾರು ಏನೆಲ್ಲ ತರಬೇಕು ಅಂತ ಹೇಳಿ ಸಣ್ಣದಾಗಿ ಮೀಟಿಂಗ್ ಮಾಡಿದ್ವಿ. ನಾನು ಬೋರ್ಡಲ್ಲಿ ತುಳುನಾಡಿನ ಒಂದು ಮ್ಯಾಪ್ ಬಿಡಿಸಿದೆ. ಆ್ಯಂಡ್ ಸ್ವಲ್ಪ ಚಿಕ್ಕದಾಗಿತ್ತು, ಬಟ್ ನೀವು ಫಸ್ಟ್ ಕ್ಲಿಪ್ಪನ್ನು ಗಮನಿಸಿದರೆ ನಿಮ್ಗೆ ಅದರಲ್ಲಿ ಕಂಡೇ ಇರುತ್ತೆ. ಹೋದ ದಿನ ವರಲಕ್ಷ್ಮಿ ಪೂಜೆಯನ್ನು ಕೂಡ ಪಕ್ಕದ ಮನೆಯಲ್ಲಿ ಮಾಡಿದ್ರಿಂದಾಗಿ ಹೂವೆಲ್ಲ ನಾನು ತಗೊಂಡು ಹೋಗಿದ್ದೆ. ಅದರ ಒಟ್ಟಿಗೆ ಪಾಯಸ ಕೂಡ ತಗೊಂಡು ಹೋಗಿದ್ದೆ. ಹಾಗೆಯೇ ನನ್ನ ಕೈಯಾರೆ ಅವಲಕ್ಕಿಯನ್ನು ಮಾಡಿದ್ದೆ.